Very much.
Class ಮಾಡಿದ್ರ
ಏನಾಗ್ಬೇಕಂತಿದ್ರಿ?
Sir, data scientist.
Okay,
Mysuru Peta.
ಕೊಡಿ.
Next Purnavi J, Purnavi J, daughter of Jagadish.
This is yours. Okay.
Yes, ತಂದೆ ಇಲ್ಲೇ ಇದ್ದಾರೆ.
ಓ, ನಿನ್ನೆ ತೂಕ ಎಷ್ಟಿದೆ?
ತುಂಬಾ ಖುಷಿ, ಒಳ್ಳೆ ಸಂದರ್ಭ.
ಓಕೆ, ಮತ್ತೆ ಮತ್ತೆ ಮತ್ತೆ.
ನಿಜಕ್ಕೂ ನಿಜಕ್ಕೂ ತುಂಬಾ ಈ ರೀತಿಯಾಗಿರ್ತಕ್ಕಂಥ ಕ್ಷಣಗಳು ಜೀವನದಲ್ಲಿ ಬರ್ಬೇಕಾದ್ರೆ
Hi, so I am lucky. ನಿಮ್ಮಂತ ಪಡಿಬೇಕಾದ್ರೆ ನಾನು lucky.
Yes,
Seriously.
ನಂತರದ ವಿದ್ಯಾರ್ಥಿನಿ ಧನ್ಯಾ ಎಸ್ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಹತ್ತೊಂಬತ್ತು ಅಂಕಗಳನ್ನ ಪಡ್ಕೊಂಡಿದ್ದಾರೆ. ಈ ಮಗು ಅಮರ್ ಜ್ಯೋತಿ ಪ್ರೌಢಶಾಲೆ Mulbagal.
Hi,
ಈ ಒಂದು ಸಂಸ್ಥೆಗೆ, ಆ ಒಂದು ವಿದ್ಯಾರ್ಥಿನಿಗೆ ನಮ್ಮ ಸಾಹೇಬರ ಕಡೆಯಿಂದ ಅನಂತ ಅನಂತ ಧನ್ಯವಾದಗಳು.
thank you.
ಸೊ ತದನಂತರ ನಮ್ಮ ಎಂ ಆರ್ ಎಸ್ ಅವರ ಮಗಳಾಗಿರ್ತಕ್ಕಂಥ ಆಯಿಷಾ ಶರೀಫ್, ಆಯಿಷಾ ಶರೀಫ್ ಅವರು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಹದಿನೆಂಟು, ಎಲ್ಲರದು ಒಂದೊಂದೊಂದೊಂದೇ ಮಾರ್ಕ್ಸ್ ಡಿಫ್ರೆನ್ಸ್, ಎಲ್ಲ ಒಂದೊಂದು ಮಾರ್ಕ್ಸ್.
ಮಿಕ್ಕಿದ್ದು ಹಾಕ್ಬಿಟ್ಟೆ. ಹಾ, ಮಿಕ್ಕಿದ್ದು ನಿಮ್ಮಪ್ಪ ಬಿಟ್ರಾ?
ಸೊ ಹಾಗಾಗಿ ಅವ್ರ ತಂದೆನೂ ಈ ಒಂದು ಸಭೆಯಲ್ಲಿದ್ದಾರೆ. ಈ ಸಭೆಗೆ, ಈ ಸನ್ಮಾನಕ್ಕೆ ಸಾಕ್ಷೀಭೂತರಾಗಿದ್ದಾರೆ. ಸೊ ನಮ್ಮ ಸಾಹೇಬರ ಕಡೆಯಿಂದ ಅವ್ರಿಗೂ ಅನಂತ ಅನಂತವಾಗಿರ್ತಕ್ಕಂಥ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ. ಸೊ ತದನಂತರ ಮತ್ತೋರ್ವ ವಿದ್ಯಾರ್ಥಿ, ಅಮರ್ಜ್ಯೋತಿ ಶಾಲೆ ವಿದ್ಯಾರ್ಥಿ ವಿಶಾಲ್ ಎಸ್ ಎಚ್ ಬರ್ಬೇಕಾಗಿತ್ತು. ಹ್ಮ್ ಈಗ ಬನ್ನಿ. ಬನ್ನಿ. ಎಲ್ಲ ಪ್ರತಿಭಾನ್ವಿತ ಮಕ್ಕಳು ಬಂದ್ರ ಎಲ್ಲರೂ ಭಾಗ್ಯವಂತ ಐತೆ.
ಬಯಸ್ತಾ ಇವತ್ತಿನ ಒಂದು ಕ್ಷಣವನ್ನು ನಮ್ಮ ಮುಳಬಾಗಲ್ ತಾಲೂಕಲ್ಲಿ ಏನು ಐತಿಹಾಸಿಕ ಒಂದು ದಿನ ಅಂತ ನನ್ನ ಜೀವನದಲ್ಲಿ ಹೇಳ್ಕೊಬೋದು. ಇವತ್ತು ನಾವು ಮುತ್ತು ರತ್ನಗಳು ಅಂತ ಏನು ಕರಿತೀವಿ, ಮೊದಲ ಜೀವನದ ಮೆಟ್ಲು ಅಂತ ಹೇಳ್ಬೋದು. ಇವತ್ತು ಎಸ್ ಎಲ್ ಸಿ ಉತ್ತೀರ್ಣ ಆಗಿರ್ತಕ್ಕಂಥ ಮಕ್ಕಳಲ್ಲಿ ಹದಿನೈದು ಜನ ಮಕ್ಕಳು ನಮ್ಮ ಮುಳಬಾಗಲ್ ತಾಲೂಕಿನ ಈ ಮುತ್ತು ರತ್ನಗಳು ಇಡೀ ಕರ್ನಾಟಕ ರಾಜ್ಯವನ್ನೇ ನಾವು ಯಾವುದಕ್ಕೂ ಕಡಿಮೆ ಇಲ್ಲ ಮೂಡ್ಲು ಬಾಗಿಲು ಅಂತದಕ್ಕೆ ಸಾಕ್ಷಿಯಾಗಿ ಇವತ್ತು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೊಂದು ಅಂಕ ತಗೊಳ್ಳೋ ಮುಖಾಂತರವಾಗಿ ಕರ್ನಾಟಕ ರಾಜ್ಯದ ಭೂಪಟದಲ್ಲಿ ಮುಳಬಾಗಲ್ ತಾಲೂಕು ಕೂಡ ನಾವು ಕೂಡ ಮುಂದೆ ಇದೀವಿ ಅನ್ನೋದಕ್ಕೆ ಸಾಕ್ಷಿಯಾಗಿ ಹೊರಮಿರ್ತಕ್ಕಂಥ ಮಕ್ಕಳಿಗೆ ಇವತ್ತೊಬ್ಬ ಶಾಸಕರಾಗಿ ನಾವೆಲ್ಲ ನಾಯಕರು ಮತ್ತೆಲ್ಲ ನಮ್ಮ ಡಿಪಾರ್ಟ್ಮೆಂಟು ಸೇರಿ ಇವತ್ತು ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಆ ಮಕ್ಕಳನ್ನ ಕರೆದು ಇವತ್ತು ಕನ್ನಡ ಶಾಲೆಯಲ್ಲಿ ನಾವು ಕೂಡ ಕಡಿಮೆ ಇಲ್ಲ ಅಂತ ಇರ್ತಕ್ಕಂಥ ಮಕ್ಕಳನ್ನ ಕರೆದು, ಅನುದಾನಿತ ಶಾಲೆ ಮಕ್ಕಳನ್ನ ಕರೆದು, ಪ್ರೈವೇಟ್ ಸ್ಕೂಲ್ ಮಕ್ಕಳು ಕರೆದು ಹದಿನೈದು ಜನ ಮಕ್ಕಳು ನಾವೆಲ್ಲ ಒಂದೇ, ಇವತ್ತು ಯಾವ್ದ್ರೂ ಕಡಿಮೆ ಇಲ್ಲ ಅಂತೆ ನಮ್ಮ ಮುಳಬಾಗಿಲು ತಾಲೂಕು ಹೆಸರನ್ನು ಕೀರ್ತಿ ಪತಾಕೆಯನ್ನು ಇಡೀ ಕರ್ನಾಟಕ ಜನ ಮೆಚ್ಚುವಂತ ಮಾಡ್ತಕ್ಕಂಥ ಮಕ್ಕಳಿಗೆ ಒಬ್ಬ ಶಾಸಕರ ಕಡೆಯಿಂದ ಮತ್ತು ನನ್ನ ತಾಲೂಕು ಆಡಳಿತ ಕಡೆಯಿಂದ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಮೊಟ್ಟ ಮೊದಲ ಬಾರಿಗೆ ಈ ಹದಿನೈದು ಮಕ್ಕಳನ್ನ ಕರೆದು ಮತ್ತು ಶಾಲೆಯ ಹೆಡ್ ಮಾಸ್ಟರ್ ಕರೆದು ಮತ್ತು ಪೋಷಕರನ್ನ ಕರೆದು ಸನ್ಮಾನವನ್ನು ಮಾಡಿ ಇನ್ನು ಮುಂದಿನ ಭವಿಷ್ಯ ಒಳ್ಳೇದಾಗಲಿ ಅಂತ ನಾನು ಬಯಸ್ತಾ ಇದ್ದೀನಿ. ಇವತ್ತೇನು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಕೋಲಾರ ಜಿಲ್ಲೆ ನಾಲ್ಕನೇ ಸ್ಥಾನವನ್ನು ಪಡೆದಿದ್ದೀವಿ, ಇದಕ್ಕೆ ನಾವು ಕೂಡ ತೃಪ್ತಿಕರ ಆಗಿದ್ದೀವಿ. ಯಾಕಂದರೆ the first time ಇವತ್ತು ಈ ಥರ ಒಂದು ವೆಬ್ ಕ್ಯಾಮ್ರಾಸ್ ಇಟ್ಟು ಯಾರೋ ಈಗ ಮಕ್ಕಳು ಹೆಚ್ಚು ಕಡಿಮೆ ಆಗ್ದಂಗೆ ಬೇರೆ ಯಾವುದಕ್ಕೂ ಹೊಲ್ದಂಗೆ ಇದು ಮಾಡಿರ್ತಕ್ಕಂಥ ರಿಸಲ್ಟ್ ಬಂದಿದೆ ಸಿ ಸಿ ಕ್ಯಾಮ್ರಾ ಇಟ್ಟು. ಇದು ಮುಂದಿನ ದಿವಸದಲ್ಲಿ ಎರಡು ವರ್ಷ ಮೂರು ವರ್ಷದಲ್ಲಿ ಒಳ್ಳೆ ಮಟ್ಟಕ್ಕೆ ಬರುತ್ತೆ ಅನ್ನೋ ಒಂದು ಅಭಿಪ್ರಾಯ ನನಗಿದೆ. ಇವತ್ತೊಬ್ಬ ಶಾಸಕನಾಗಿ ಈ ಮುತ್ತುರತ್ನಗಳಿಗೆ ಮುಂದಿನ ನಿಮ್ಮ ಭವಿಷ್ಯ ಆಕಾಶದಲ್ಲಿರ್ತಕ್ಕಂಥ ಚಂದ್ರ ಹಾಗೆ ನಕ್ಷತ್ರಗಳಾಗೆ ಮೆರೀತಾ ಇರಲಿ. ನಿಮ್ಮ ಹಿಂದೆ ನಾವು ಖಂಡಿತವಾಗ್ಲೂ ಹೇಳ್ತೀವಿ. ನಾನು ಮೊದಲಿಂದ ನಿಮ್ಮ ಹತ್ರ ಹೇಳ್ಕೊಂಡ್ ಬರ್ತಾ ಇದ್ದೆ ನಾನು, ಏನಂತಂದರೆ ಒಂದು ಶೈಕ್ಷಣಿಕ ಕ್ಷೇತ್ರಕ್ಕೆ ಒತ್ತು ಕೊಡ್ತಕ್ಕಂಥ ಹಾರ್ದ ಕರ್ತವ್ಯನ ನಾನು ವಹಿಸ್ಕೊಂತೀನಿ ಅಂತ ಎಲ್ಲ ಶಾಲೆಗಳನ್ನು ಮೀಟ್ ಮಾಡಿ ಎಲ್ಲ ಹೆಡ್ ಮಾಸ್ಟರ್ನ ಕರೆದು ಇವತ್ತು ಏನು ಪೇರೆಂಟ್ಸ್ ಡೇ ಮಾಡಬೇಕು, ಬರೀ ನಾನು ಒಬ್ಬರೇ ಟೀಚರ್ಸ್ ಮಾತ್ರ ನಾವು ಜವಾಬ್ದಾರಿ ಇಲ್ಲ, ಪೇರೆಂಟ್ಸ್ ಕೂಡ ಜವಾಬ್ದಾರಿ ಅಂದ್ಬಿಟ್ಟು ನೂತನವಾಗಿ ಇವತ್ತು ಪೋಷಕರ ದಿನ ಅಂತ ಮಾಡಿದ್ವಿ. ನಮ್ಮ ಬಿ ಯು ಎಲ್ಲ ಸೇರಿಕೊಂಡು ಪೋಷಕರ ದಿನ ಅಂತ ಮಾಡಿದ್ವಿ. ಮಕ್ಕಳನ್ನ ಹೇಗೆ ಎಚ್ಚೆತ್ಕೊಬೇಕು ಅನ್ನೋದು ನಾವು ಕಲಿಸಿದ್ವಿ. ಸೊ ಅದರಿಂದ ಈ ಎಲ್ಲ ಹದಿನೈದು ಮಕ್ಕಳು ಕೂಡ ಸೊ ಮುಂದಿನ ಭವಿಷ್ಯದಲ್ಲಿ ಒಳ್ಳೆ ಮಟ್ಟಕ್ಕೆ ಹೋಗಲಿ ಅಂತ ನಮ್ಮ ಶಾಸಕರ ಕಡೆಯಿಂದ, ಅದು ನಮ್ಮ ತಾಲೂಕು ಆಡಳಿತ ಕಡೆಯಿಂದ ಎಲ್ರಿಗೂ ಅಭಿನಂದನೆ ಸಲ್ಲಿಸುವ ಮುಖಾಂತರವಾಗಿ ಯಾರಿಗೇ ಏನೇ ಮುಂದಿನ ಭವಿಷ್ಯದಲ್ಲಿ ನಿಮ್ಮ ಹದಿನೈದು ಜನ ಇನ್ನೂ ಮಕ್ಕಳು ಸಾಕಷ್ಟು ಜನ ಇದ್ದಾರೆ. ಸೊ ಭವಿಷ್ಯ ನನ್ನ ಮೀಟ್ ಮಾಡ್ಬೋದು, ನಾನು ನಿಮ್ಮನ್ನು ಮೀ ಪರ್ಸನಲ್ ಮೀಟ್ ಮಾಡ್ತೀನಿ. ಮುಂದಿನ ನಿಮ್ಮ ಭವಿಷ್ಯಕ್ಕೆ ಯಾರು ಯಾವ ಕೋರ್ಸ್ ತಗೊಂತೀರಿ, ಅದಕ್ಕೆ ಯಾವುದೇ ಕಾರಣ ಸಹಾಯ ಬೇಕಾದರೂ ಕೂಡ ನಾನು ಖಂಡಿತವಾಗಿ ನಾನು ಮಾಡ್ಕೊಡೋಕ್ಕೆ ಸದಾ ಸಿದ್ಧವಾಗಿರ್ತೀನಿ ಅಂತ ಹೇಳ್ತಾ, ಸೊ ನಾನು ನಿಮ್ಮ ಜೊತೆ ಸದಾ ಸಿದ್ಧವಾಗಿರ್ತೀನಿ. ನಮ್ಮೆಲ್ಲರ ಭವಿಷ್ಯ ಒಂದು ಸದೃಢ ಮತ್ತು ಸಮೃದ್ಧಿ ಮುಳಬಾಗಿಲು ಕಟ್ಟಲಿಕ್ಕೆ ನಾವು ಶತಪ್ರಯತ್ನವನ್ನು ಮಾಡೋಣ. ಸೊ ಮುಂದಿನ ದಿವಸದ ಎಲ್ಲ ಒಂದು ಅಭಿವೃದ್ಧಿಗೋಸ್ಕರ ಹೋರಾಟ ಮಾಡೋಣ ಅಂತ ಹೇಳ್ತಾ, ಸೊ ನನ್ನ ಕಡೆಯಿಂದ ವಿಶೇಷವಾಗಿ ನಿಮಗೆ ಒಂದು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಟೈಮ್ ಬರುತ್ತೋ ಇದಕ್ಕಿಂತ ಒಳ್ಳೆ ರಿಸಲ್ಟ್ ಬರಬೇಕು. ಓಕೆ, ನಾನು ವೆಯ್ಟ್ ಮಾಡ್ತಾ ಇರ್ತೇನೆ. ಓಕೆ, ನನ್ನ ಕಡೆಯಿಂದ ನಿಮ್ಗೆ ಏನು ಬೇಕೋ ಸಪೋರ್ಟ್ ಮಾಡ್ಕೊಡ್ತೀನಿ. ಹಾಂ, ಪ್ಲೀಸ್. ಓಕೆನಾ? Good luck. ನಿಂಗೆ ಅರ್ಥ ಆಯ್ತಾ? Citizen citizen okay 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 thank you, good luck ಮಾಡಿ. Thank you sir. ಇಂಥ ಮಕ್ಕಳು ಪಡೆದಿದ್ದಕ್ಕೆ ನಿಮಗೆ ಪುಣ್ಯ ಹೇಳ್ಬೇಕು. Thank you, thank you Jaganna.
sir, ತುಂಬಾ ಧನ್ಯವಾದಗಳು. ತುಂಬಾ ವಿನೂತನ ಮತ್ತು ವಿಶೇಷ ಕಾರ್ಯಕ್ರಮ, ಅರ್ಥಪೂರ್ಣ.
ಇದು ಟೌನಲ್ಲಿ ಮಾಡ್ತಿದ್ದೆ ನಾನು, ಬರಬಾರ್ದು.